ಈ ಉಪವಾಸದ ದಿನಗಳೊಳಗ ನಾವೇನ್ ವಿಚಾರ ಮಾಡ್ತೀವಿ, ನಾವ್ ಏನ್ ಪದಾರ್ಥಗಳನ್ನ ತಿಂತೀವಿ ಅದು ನಮ್ಗೆ ಸ್ವಲ್ಪ ಎನರ್ಜಿನೂ ಕೊಡ್ಬೇಕು, ಮತ್ತೆ ಈಸಿಯಾಗಿ ಸರಳವಾಗಿ ಇರ್ಬೇಕು, ಪಚನ ಶಕ್ತಿಗೂ ಬಹಳ ಉಪಯುಕ್ತವಾಗಿರ್ಬೇಕು. ಅಂತಹದ್ದು ಇವತ್ತು ನಾನು ನಿಮ್ಗೊಂದು ಸಾಬುದಾನಿ ಖಿಚಡಿ ರೆಸಿಪಿ ಶೇರ್ ಮಾಡ್ಲಿಕತ್ತೀನಿ. ಬಹಳ ಸಾಫ್ಟ್ ಆಗಿ ಇರಬೇಕು ಮತ್ತು ಉದುರು ಉದುರಾಗಿರೋ ಈ ಸಾಬುದಾನಿ ಖಿಚಡಿ ಯಾವ ರೀತಿ ಮಾಡೋದು ನೋಡೋಣ. ಹರೇ ಶ್ರೀನಿವಾಸ, ಸ್ವಾದಿಷ್ಟ ರುಚಿಗೆ ಸ್ವಾಗತ. ಈ ಉದುರುದುರಾದ ಸಾಬುದಾನಿ ಖಿಚಡಿ ಮಾಡ್ಲಿಕ್ಕೆ ಮೊದಲು ಸಾಬುದಾನಿ ಕ್ವಾಲಿಟಿ ಬಹಳ ಚಲೋ ಇರ್ಬೇಕು. ಚಂದ ಶುಭ್ರವಾಗಿ ಮತ್ತೆ ಒಳ್ಳೆ ಕ್ವಾಲಿಟಿ ಇರೋ ಸಾಬುದಾನಿ ತಗೊಂಡ್ರೆ ಮಾತ್ರ ಉದುರು ಉದುರಾದ ಖಿಚಡಿ ಮಾಡ್ಬೋದು. ಈ ಉದುರುದುರಾದ ಸಾಬುದಾನಿ ಖಿಚಡಿ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ಕೆಲವು ಟಿಪ್ಸ್ ಜೊತೆಗೆ ನಾನು ನಿಮ್ ಜೊತೆ ಶೇರ್ ಮಾಡ್ಲಿಕತ್ತೀನಿ. ವಿಡಿಯೋ ಪೂರ್ತಿ ನೋಡ್ರಿ, ಸ್ಕಿಪ್ ಮಾಡ್ಬೇಡ್ರಿ. ಎಷ್ಟು ನಿಮಗ್ ಬೇಕೋ ಅಷ್ಟು ಸಾಬುದಾನಿನ ಮೊದ್ಲು ಒಂದು ಪಾತ್ರೆ ಒಳಗ್ ತಗೊಂಡು ಅದಕ್ಕಿಂತ ಜಾಸ್ತಿ ನೀರ್ ಹಾಕ್ರಿ. ಅಂದ್ರೆ ಏನಾದ್ರೂ ಸಣ್ಣ ಕಡ್ಡಿ ಕಸ ಇದ್ರ ಮ್ಯಾಲೆ ತೇಲಿ ಬರ್ತದ. ಆಮೇಲೆ ಆ ನೀರನ್ನು ಪೂರ್ತಿ ಬಸಿಬೇಕು. ಬಸದು ಇವಾಗ ಇದನ್ನ ನೆನೆ ಹಾಕುದು ಒಂದು ಟ್ರಿಕ್ ಅದ. ನೀವು ಜಾಸ್ತಿ ನೀರ್ ಹಾಕಿದ್ರೆ ನೆನೆ ಹಾಕ್ಬಾರ್ದು ನೋಡ್ರಿ. ಸಾಬುದಾನಿಕ್ಕಿಂತ ಮ್ಯಾಲೆ ಒಂದ್ ಎರಡೇ ಸೆಂಟಿಮೀಟರ್ ನಷ್ಟೇ ನೀರು ಮ್ಯಾಲೆ ಬರ್ಬೇಕು. ಜಾಸ್ತಿ ನೀರ್ ಮ್ಯಾಲೆ ಬಂದ್ರೆ ಈ ಖಿಚಡಿ ಏನದಲ್ಲ ಮುದ್ದೆ ಆಗ್ತದ, ಏನ್ ಮಾಡಿದ್ರು ಉದುರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಇದನ್ನ ಮುಚ್ಚಿ ನಾವು ಮಿನಿಮಮ್ ಒಂದ್ ನಾಲ್ಕರಿಂದ ಐದು ತಾಸು ನೆನೆಲಿಕ್ಕೆ ಬಿಡ್ಬೇಕು. ಇಲ್ಲೇ ಒಂದ್ ಸಣ್ಣ ಗ್ಲಾಸಿನಷ್ಟು ನಾನು ಹುರಿದಿರೋ ಶೇಂಗಾದ ಕಾಳು ತಗೊಂಡಿನಿ. ಶೇಂಗಾನ ಚಂದ ಲೋ ಫ್ಲೇಮ್ ಒಳಗ ಚಲೋ ಹುರ್ಕೋಬೇಕು. ಸಿಪ್ಪಿ ತೆಗಿಯುವುದಿಲ್ಲ ನಾನು, ಸಿಪ್ಪಿ ತೆಗಿಲಾರ್ದನೆ ಇದನ್ನ ಉರುಟು ಉರುಟಾದ ಪೌಡರ್ ಮಾಡ್ಕೊಲಿಕತ್ತೀನಿ. ಒಂದ್ ವೇಳೆ ಸಿಪ್ಪಿ ತೆಗೆದ್ರೆ ಏನಾಗ್ತದ, ಮುದ್ದೆ ಆಗ್ಬಿಡ್ತದ ಶೇಂಗಾದ ಪುಡಿ. ಅದಕ್ಕ ಸಿಪ್ಪಿ ತೆಗಿಲಾರ್ದೆ ನೀವು ಪೌಡರ್ ಮಾಡ್ಕೊಳ್ರಿ. ಈಗ ಅದೇ ಮಿಕ್ಸರ್ ಜಾರ್ ಒಳಗ ಒಂದ್ ಎರಡ್ ಮೂರು ಟೇಬಲ್ ಸ್ಪೂನಿನಷ್ಟು ಹುರಿದಿರೋ ಶೇಂಗಾದ ಕಾಳು ಹಾಕೊಲಿಕತ್ತೀನಿ. ಯಾಕಂದ್ರ ನಾವ್ ಇವತ್ತ ಖಮಂಗ ಖಿಚಡಿ ಮಾಡ್ಲಿಕತ್ತೀವಿ. ಬಹಳ ರುಚಿಕರವಾದ ಈ ಖಿಚಡಿನ ನೀವು ಈಗ ನಾನ್ ಹೇಳೋ ರೀತಿಯೊಳಗ್ ಮಾಡ್ರಿ, ನಿಮಗೆಲ್ಲರೂ ಬಹಳ ಇಷ್ಟ ಪಡ್ತೀರಿ. ಬಹಳ ಪರ್ಫೆಕ್ಟ್ ಆದ ಟೇಸ್ಟು ಮತ್ತ ಅದ್ರದ್ದು ಟೆಕ್ಸ್ಚರು ಬರ್ತದ. ಶೇಂಗಾದ ಬೀಜ ಒಂದ್ ಎರಡ್ ಮೂರ್ ಟೇಬಲ್ ಸ್ಪೂನ್ ತಗೊಂಡಿನಿ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿ ಮತ್ತ ಒಂದ್ ಇಂಚಿನಷ್ಟು ಹಸಿ ಶುಂಠಿ ಇದ್ರೊಳಗ ಹಾಕ್ರಿ. ಹಾಕಿ ಇದನ್ನು ಕೂಡ ಸ್ವಲ್ಪ ಹಿಂಗ ಉರುಟು ಉರುಟಾಗಿನೇ ನಾವು ಪೌಡರ್ ಮಾಡ್ಕೋಬೇಕು. ಇವಾಗ ಏನ್ ನಾನು ಹೇಳಿಕತ್ತೀನಿ, ಈ ರೀತಿ ನೀವು Sabudana khichdi ಮಾಡ್ರಿ, ಉದುರು ಉದುರಾಗಿ ಮೃದುವಾಗಿ ಬಹಳ ಪರ್ಫೆಕ್ಟ್ ಆದ ಈ Sabudana khichdi ತಯಾರಾಗ್ತದೆ. ನಿಮಗ್ ಬಹಳ ಇಷ್ಟ ಆದ್ರೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ, ಆಲ್ ಅನ್ನೋ ಬಟನ್ ಅನ್ನ ಪ್ರೆಸ್ ಮಾಡ್ರಿ. ಇದ್ರಿಂದ ನಾನು ಹಾಕೋ ಹೊಸ ರುಚಿಗಳ ನೋಟಿಫಿಕೇಶನ್ ಬರ್ತದ. ಇಲ್ಲಿ ಒಂದ್ ಆಲೂಗಡ್ಡಿದು ಸಿಪ್ಪಿ ತೆಗೆದು ನಾನು ತೆಳ್ಳಗೆ ಹೆಚ್ಕೊಂಡಿನಿ. ಇಲ್ಲಿ ಸಾಬುದಾಣಿ ನೋಡ್ರಿ, ನೆನೆ ಹಾಕಿ ಚಲೋ ಒಂದ್ ಐದು ತಾಸ ಆಯ್ತು. ಇಲ್ಲ ನೀವು ಒಂದೊಂದ್ಸರ್ತಿ ಹಿಂಗೂ ಮಾಡ್ಬೋದು, ರಾತ್ರಿ ನೆನೆ ಹಾಕಿ ಬೆಳಿಗ್ಗೆನೂ ಮಾಡ್ಬೋದು. ನೋಡ್ಬೋದು ನೀವು ಎಷ್ಟು ಉದುರುದುರಾಗಿ ಬೆಳ್ಳಗ ಮುತ್ತಿನ ತರ ಅರಳಿ ಬಂದಿದೆ. ಸ್ವಲ್ಪನೂ ಕೈಗೆ ಅಂಟ್ಕೊಲಿಕತ್ತಿಲ್ಲ. ಈ ರೀತಿ ನೀವು ನೆನೆ ಹಾಕ್ಬೇಕು. ಮತ್ತ ಇನ್ನೊಂದೇನಪ್ಪಾ ಅಂದ್ರೆ ಸಾಬುದಾನಿ ಕ್ವಾಲಿಟಿನೂ ಸ್ವಲ್ಪ ಚಲೋನೇ ಇರ್ಬೇಕು. ಇವಾಗ ನಾವು ಮೆಣಸಿನ್ಕಾಯಿ ಹಾಕಿ ಮನ ಶೇಂಗಾದ ಪೌಡರ್ ಮಾಡಿದ್ವಿ, ಅದನ್ನ ಮೊದ್ಲು ಇದ್ರೊಳಗ್ ಹಾಕೋನು. ಆಮೇಲೆ ಮೊದ್ಲು ಬರೀ ಶೇಂಗಾದ್ದು ಉರುಟು ಉರುಟು ಪೌಡರ್ ಮಾಡ್ಕೊಂಡಿದೀವಲ್ಲ, ಅದನ್ನು ಒಂದ್ ನಾಲ್ಕು ಚಮಚದಷ್ಟ ಹಾಕ್ಲಿಕತ್ತೀನಿ. ಮತ್ತ ಮುಂದೆ ನೋಡಿ ಹಾಕೊಳ್ಳೋಣಂತ. ಆಮೇಲೆ ಇದಕ್ಕ ಸ್ವಲ್ಪ ಸಕ್ರಿ ಸಕ್ರಿ ನೋಡ್ರಿ, ಸಾಬುದಾಣಿ ಖಿಚಡಿಗೆ ಸ್ವಲ್ಪ ಜಾಸ್ತಿ ಬೇಕಾಗ್ತದ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೊಳ್ರಿ. ಇದು ಎಲ್ಲವನ್ನ ನಾವು ಮೊದ್ಲ ಚಂದ ಕಲ್ಸ್ಕೊಳ್ಳೋಣ. ಇವಾಗ ಇದಕ್ಕೆ ನೀವು ಸ್ವಲ್ಪ ಉಪ್ಪು ಖಾರ ನೋಡ್ಕೋಬಹುದು. ಇನ್ನು ಸ್ವಲ್ಪ ಬೆಳ್ ಬೆಳ್ಳಗ ಕಾಣಿಸ್ಲಿಕತ್ತದ ಅಂತ ಹೇಳಿ ನಾನು ಇನ್ನೂ ಸ್ವಲ್ಪ ಇದಕ್ಕ ಶೇಂಗಾದ ಪೌಡರ್ ಹಾಕ್ತೀನಿ. ಯಾಕಂದ್ರೆ ಬರೀ ಬೆಳ್ಳಗ ಸಾಬುದಾಣಿನೇ ಜಾಸ್ತಿ ಕಾಣಿಸ್ಲಿಕತ್ತದ. ಈ ಹೆಂಗಿದ್ರು ಸ್ವಲ್ಪ ಜಾಸ್ತಿನೇ ಶೇಂಗಾದ ಪುಡಿ ನೀವು ಸೈಡಿಗೆ ಮಾಡಿ ಇಟ್ಕೊಂಡಿರ್ಬೇಕು. ಈ ರೆಸಿಪಿ ನಿಮ್ಗೆ ಬಹಳ ಇಷ್ಟ ಆದ್ರೆ ನನ್ಗ ಒಂದ್ ಒಳ್ಳೆ ಕಾಮೆಂಟ್ಸ್ ಅನ್ನ ಕೊಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಆಮೇಲೆ ಇದಕ್ಕ ಚಲೋ ಲಿಂಬೆ ಹಣ್ಣಿನ ರಸ ಹಿಂಡೋಣ. ಲಿಂಬೆ ಹಣ್ಣಿನ ರಸ ಇವಾಗ ಹಿಂಡೋದ್ರಿಂದ ಏನಾಗ್ತದ, ಈ ಸಾಬುದಾಣಿ ಒಗ್ಗರಣೆ ಒಳಗ್ ಹಾಕಿದಾಗ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಉದುರು ಉದುರಾಗಿ ಆಗ್ತದೆ. ಅದಕ್ಕೆ ಚಲೋ ಲಿಂಬೆ ಹಣ್ಣಿನ ಕ್ವಾಂಟಿಟಿ ನೋಡಿ ಹಿಂಡ್ಕೊಳ್ರಿ. ಸಕ್ರಿ ಮತ್ತೆ ಈ ಹುಳಿ ಸ್ವಲ್ಪ ಇದಕ್ಕ ಜಾಸ್ತಿ ಬೇಕು, ಯಾಕಂದ್ರ ಈ Sabudana khichdi ಸ್ವಲ್ಪ ಸಿಹಿಯಾಗಿನೇ ಇರ್ತದೆ. ಆಮೇಲೆ ಇದನ್ನೆಲ್ಲ ಚಂದ ಒಟ್ಟಿಗೆ ಕಲ್ಸ್ಕೊಂಡು ಸೈಡ್ಗೆ ಇಡೋಣ. ಈ ಸಾಬುದಾಣಿ ಒಳಗೆ ಏನಿರ್ತದೆ, ಕಾರ್ಬೋಹೈಡ್ರೇಟ್ಸ್ ಇರ್ತದೆ, ಅದು ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡ್ತದೆ. ಆಮೇಲೆ ಇದ್ರೊಳಗೆ ಹಾಕೋ ನಾವು ಶೇಂಗಾದ ಬೀಜದ ಏನ್ ಪೌಡರ್ ಹಾಕ್ತಿವಿ, ಅದ್ರೊಳಗ ಪ್ರೋಟೀನ್ ಇರ್ತದೆ, ಫ್ಯಾಟ್ ಮತ್ತ ಆಲೂಗಡ್ಡೆ ಹಾಕ್ತಿವಿ. ಇವೆಲ್ಲವೂ ಏನದ ಈ ಉಪವಾಸದ ದಿನ ದೇಹಕ್ಕ ಸ್ವಲ್ಪ ಎನರ್ಜಿಯನ್ನ ಕೊಡ್ತದೆ. ಈಗ ಒಂದು ದಪ್ಪ ತಳ ಇರೋ ಪ್ಯಾನು ಅಥವಾ ಬೋಗುಣಿ ಏನು ತಗೊಳ್ರಿ, ಬಟ್ ಇದ್ರ ತಳ ಏನದಲ್ಲ ದಪ್ಪಗಿರ್ಬೇಕು, ಅಂದ್ರ ಹೊತ್ತೋದಿಲ್ಲ. ಈಗ ಸ್ವಲ್ಪ ಒಂದ್ ಎರಡ್ ಚಮಚದಷ್ಟು ಎಣ್ಣೆ, ಎಣ್ಣೆ ಕಾಯಿಸಿದ್ಮೇಲೆ ಅದಕ್ಕೆ ಜೀರಿಗೆ ಹಾಕ್ತಿವಿ. ಇದಕ್ಕ ಸಾಸಿವೆ ಹಾಕೋದಿಲ್ಲ. ಆಮೇಲೆ ಕರಿಬೇವಿನ ಸೊಪ್ಪು ಹಾಕೋಣ. ಆಮೇಲೆ ತೆಳ್ಳಗೆ ಹೆಚ್ಚಿರೋ ಈ ಆಲೂಗಡ್ಡೆ ಏನಿರ್ತದಲ್ಲ ಅದನ್ನ ಇದ್ರೊಳಗ್ ಹಾಕೋಣ. ಈ ಆಲೂಗಡ್ಡೆ ಯಾಕ ತೆಳ್ಳಗೆ ಹೆಚ್ಚಬೇಕಂದ್ರ ಎಣ್ಣೆ ಒಳಗ ಚಂದ ಇದು ಕರ್ದಂಗ ಆಗ್ಬೇಕು, ಅಷ್ಟು ಫ್ರೈ ಆಗ್ಬೇಕು. ಅದಕ್ಕ ಇದು ಬೇಗ ಬೇಗನೆ ಫ್ರೈ ಆಗ್ತದ ಅನ್ನೋ ಒಂದೇ ಕಾರಣದಿಂದ ಆಲೂಗಡ್ಡೆಯನ್ನ ನೀವು ತೆಳ್ಳಗ ಚಂದ ಹೆಚ್ಕೋಬೇಕು. ನೋಡ್ಬೋದು ನೀವು ಆಲೂಗಡ್ಡೆ ಚಂದ ಕ್ರಿಸ್ಪಿನೂ ಆಗ್ಯದ. ಆಮೇಲೆ ಈಗ ನಾವೇನ ಕಲಿಸಿ ಸೈಡ್ಗೆ ಇಟ್ಟಿವಲ್ಲ ಈ ಸಾಬುದಾಣಿ ಅಷ್ಟು ಇದಕ್ಕ ಹಾಕೋಣ. ಈ ಸಾಬುದಾಣಿ ಒಳಗ ಸ್ವಲ್ಪ ಪ್ರಮಾಣದಾಗ ಕ್ಯಾಲ್ಸಿಯಂ ಇರ್ತದ, ಐರಾನ್ ಇರ್ತದ. ಮತ್ತೆ ಯಾರು ಈ ಗ್ಲುಟನ್ ಫ್ರೀ ಊಟ ಮಾಡ್ತೀವಿ ಅಂತಾರಲ್ಲ, ಅವ್ರಿಗೆ ಇದು ಒಂದು ಗ್ಲುಟನ್ ಫ್ರೀ ಒಂದ್ ಡಿಶ್ ಅದ ಇದು. ಆಮೇಲೆ ಈ ಕಾರ್ಬೋಹೈಡ್ರೇಟ್ ಹೆಚ್ಚಿರೋದ್ರಿಂದ ಇದಕ್ಕೆ ಏನಾಗ್ತದ, ಈ ಡಯಾಬಿಟೀಸು ಮತ್ತೆ ಯಾರು ವೇಟ್ ಲಾಸ್ ಮಾಡ್ತಿರ್ತಾರಲ್ಲ ಅವರು ಇದನ್ನ ಮಾತ್ರ ಸ್ವಲ್ಪ ಕಡಿಮೆ ಪ್ರಮಾಣದೊಳಗ ಸೇವಿಸ್ಬೇಕು. ನಮ್ಮ ಉತ್ತರ ಕರ್ನಾಟಕ ಆಗ್ಲಿ, ಗುಜರಾತ್ ಆಗ್ಲಿ, ಮಹಾರಾಷ್ಟ್ರ ಆಗ್ಲಿ, ಎಲ್ಲ ಕಡೆ ಈ ಸಾಬುದಾಣಿನ ನಾವು ಉಪವಾಸಕ್ಕಂತ ಬಹಳ ಬಳಸ್ತೀವಿ. ಯಾರಿಗೆ ನಿಶ್ಚಕ್ರವಾಗಿ ಉಪವಾಸ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ ಅವ್ರಿಗೆ ಒಂದು ಇದು ಲಘು ಉಪಹಾರ. ಯಾಕಂದ್ರೆ ಈ ಕಾರ್ಬೋಹೈಡ್ರೇಟು ಎಲ್ಲ ಸ್ವಲ್ಪ ದೇಹಕ್ಕೆ ಎನರ್ಜಿ ಕೊಡ್ತದೆ. ಇದ್ರೊಳಗ ಶೇಂಗಾ ಪೌಡರ್ ಇರ್ತದ, ಅದು ಕೂಡ ಸ್ವಲ್ಪ ದೇಹಕ್ಕೆ ಪ್ರೋಟೀನ್ ಕೊಟ್ಟು ಹಸಿವಿನ ಸ್ವಲ್ಪ ತಡ್ಕೊಲಿಕ್ಕೆ ಸಾಧ್ಯ ಆಗ್ತದೆ. ಈ ಸಾಬುದಾಣಿ ಏನದಲ್ಲ, ಇದನ್ನ ಈ ಮರಗೆಣಸು ಅಂತ ಸಿಗ್ತದಲ್ಲ ಗೆಣಸು, ಆ ಗೆಣಸಿನ ರಸದಿಂದ ಈ ಸಾಬುದಾಣಿ ತಯಾರು ಮಾಡ್ತಾರ. ಅದಕ್ಕ ಉಪವಾಸಕ್ಕ ಇದು ಆ ತಿನ್ಬೋದು ಅನ್ನೋ ಒಂದು ನಂಬಿಕೆ ನಮ್ ಕಡೆ ಎಲ್ಲ.
ಯಾರಿಗೆ ಸ್ವಲ್ಪ ಸುಸ್ತು ಏನಾದ್ರೂ ಆದ್ರೆ ಈ ಸಾಬುದಾಣಿ ಪಾಯಸ ಜೀರ್ಣಕ್ಕೆ ಬಹಳ ಒಳ್ಳೆಯದು ನೋಡ್ರಿ. ಆಮೇಲೆ ಈ ಸಾಬುದಾಣಿಯಿಂದ ನಾವು ಬಹಳ ಥರದ ಸಂಡಿಗೆ ಮಾಡ್ತೀವಿ. ಆಮೇಲೆ ಸಾಬುದಾಣಿಯಿಂದ ನಾವು ಸಾಬುದಾಣಿ ವಡಿ ಅಂತಾನೂ ಮಾಡ್ತೀವಿ. ನಾನು ಆಲ್ರೆಡಿ ಬಹಳ ದಿನಗಳ ಹಿಂದೆ ಈ ಸಾಬುದಾಣಿ ವಡಿ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ಪೋಸ್ಟ್ ಮಾಡಿದ್ದೆ. ಮತ್ತೆ ಮುಂದಿನ ದಿನದೊಳಗೂ ಮಾಡ್ತೀನಿ. ಚಂದ ಮುಚ್ಚಿ ಬೇಯಿಸ್ಕೋತ ಆದ್ಮೇಲೆ ಆಮೇಲೆ ಸ್ವಲ್ಪ ಒಂದ್ ಎರಡ್ ಮೂರ್ ಚಮಚ ಇದಕ್ಕೆ ತುಪ್ಪ ಹಾಕ್ಬೇಕು. ಯಾಕೆ ಹೇಳ್ರಿ, ತುಪ್ಪ ಹಾಕೋದ್ರಿಂದ ಈ ಸಾಬುದಾಣಿ ಏನದಲ್ಲ ಕಾಳುಗಳೆಲ್ಲ ಉದುರು ಉದುರಾಗಿ ಆಗ್ತದೆ. ಆಮೇಲೆ ಇದು ಖಮಂಗ ಖಿಚಡಿ ಇದ್ದಿದ್ದಕ್ಕ ನಾವು ಇದಕ್ಕೆ ಸ್ವಲ್ಪ ತುಪ್ಪ ಆಯ್ತು, ಶೇಂಗಾದ ಪೌಡರ್ ಎಲ್ಲ ಕೈ ಬಿಟ್ಟೆ ಹಾಕ್ಬೇಕಾಗ್ತದ. ಇವಾಗ ತುಪ್ಪ ಹಾಕಿ ಚಂದ ಒಂದು ನಿಮಿಷ ಚಂದ ಕೈ ಆಡಿಸ್ರಿ. ಸಾಬುದಾಣಿಯನ್ನ ಜಾಸ್ತಿನೂ ಬೇಯಿಸಬಾರ್ದು. ಬಹಳ ಬೇಯಿಸಿದ್ರೆ ಏನಾಗ್ಬಿಡ್ತದ ಗೊತ್ತಾ, ಅದು ರಬ್ಬರ್ ಗತೆ ಆಗ್ಬಿಡ್ತದ. ಅದಕ್ಕ ಈ ಸಾಬುದಾನಿದು ಬಿಳಿ ಕಲರ್ ಏನಿರ್ತದಲ್ಲ ಅದು ಕಲರ್ ಸ್ವಲ್ಪ ಚೇಂಜ್ ಆಗಿ ಲೈಟ್ ಈ ಟ್ರಾನ್ಸ್ಪರೆಂಟ್ ಕಲರ್ ಬರ್ತದಲ್ಲ ಆ ರೀತಿ ಬರ್ಬೇಕಷ್ಟೇ. ಅಷ್ಟು ಬಂದ್ರೆ ಸಾಕು ನೋಡ್ರಿ. ನೀವು ಗ್ಯಾಸನ್ನು ಆಫ್ ಮಾಡ್ಬಿಡ್ರಿ. ಇವಾಗ ನೋಡ್ಬೋದು ನೀವು ಈ ಸಾಬುದಾನಿದು ಕಲರ್ ಎಷ್ಟು ಚೇಂಜ್ನು ಆಗಿದೆ ಮತ್ತೆ ಎಷ್ಟು ಉದುರು ಉದುರು ನೋಡ್ಬೋದು ನೀವು. ಈ ರೀತಿ ಹಾಕಿದ್ರೆ ಸಾಕು, ಕಾಳು ಕಾಳು ಎಲ್ಲ ಉದುರು ಉದುರಾಗಿ ಕಾಣಿಸ್ಲಿಕತ್ತದ. ಈ ರುಚಿಕರವಾದ ಈ Sabudana khichdi ಒಂದ್ಸರ್ತಿ ನೀವು ಟ್ರೈ ಮಾಡಿ ನೋಡ್ರಿ. ಇದು ಬಹಳ ರುಚಿಕರವಾಗಿರ್ತದ. ಇದು ಬಹಳ ಝಟ್ಪಟ್ ಬೇಗನೆ ಆಗ್ಬಿಡ್ತದ ನೋಡ್ರಿ. ಈಗ ಇದನ್ನ ನೀವು ಈ ಉಪವಾಸದ ದಿನ ಈ Sabudana khichdi ಜೊತೆ ಸ್ವಲ್ಪ ಸಕ್ಕರೆ ಹಾಕಿರೋ ಸಿಹಿ ಮೊಸರು ಬಹಳ ಬೆಸ್ಟ್ ಕಾಂಬಿನೇಷನ್ ಖಿಚಡಿ ಜೊತೆ. ಆಮೇಲೆ ಇದ್ರ ಜೊತೆ ಸ್ವಲ್ಪ ನೀವು ಬೇಕಾದ್ರೆ ಈ ಸಾಬುದಾನಿ ಸಂಡಿಗೆ ಮತ್ತೆ ಈ ಆಲೂಗಡ್ಡೆ ಚೀಪ್ಸು ಇವೆಲ್ಲಾನು ಇದ್ರ ಜೊತೆಗೆ ಸರ್ವ್ ಮಾಡ್ತಾರೆ. ಇಲ್ಲ ಬರೀನೇ ಬಿಸಿ ಬಿಸಿಯಾಗಿರೋ ಈ Sabudana khichdi ಜೊತೆ ಈ ಸಕ್ಕರೆ ಹಾಕಿರೋ ಮೊಸರು ಬಹಳ ರುಚಿ ಕೊಡ್ತದೆ.